ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 11:45 ಆಗಿದೆ ಆ್ಯಂಡ್ ಇನ್ನೂ ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಈಗ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ನಾನೇನು ಪ್ರಿಪೇರ್ ಮಾಡಿಲ್ಲ because ನಾನು ಎದ್ದು ಸ್ನಾನ ಮಾಡಿ ರೆಡಿಯಾಗಿ ತರಕಾರಿ ತರೋದಕ್ಕೆ ಅಂತ ಹೋಗಿದ್ವಿ ನಾನು ನನ್ನ ಹಸ್ಬೆಂಡು. ಆ್ಯಂಡ್ ತೊಗೊಂಡು ಬಂದಮೇಲೆ ತೊಗೊಂಡು ಬರೋಷ್ಟೊತ್ತಿಗೆ ಲೇಟಾಗಿ ಹೋಗಿತ್ತು. ಹಾಗಾಗಿ ಸರಿ ಇವತ್ತು ಒಂದಿನ ಹೊರಗಡೆ ಮಾಡೋಣ ಬ್ರೇಕ್ಫಾಸ್ಟ್ ಅಂತ ಹೇಳ್ಬಿಟ್ಟು ನಾವು ಪಾರ್ಸಲ್ನ ತೊಗೊಂಡು ಬಂದ್ವಿ. ಸೊ ನಾನು ದೋಸೆನೇ ನಾರ್ಮಲಿ ಪ್ರಿಫರ್ ಮಾಡೋದು. ರೈಸ್ ಬಾತ್ ಆ ಥರ ಎಲ್ಲ ತಿನ್ನೋದಕ್ಕೆ ನಾನು ಹೊರಗಡೆ ಇಷ್ಟಪಡಲ್ಲ. ಒಂದ ಇಡ್ಲಿ, ಇಲ್ಲಾಂದರೆ ದೋಸೆ, ಇಲ್ಲಾಂದರೆ ಶಾವಿಗೆ ಉಪ್ಪಿಟ್ಟು ಆ ಥರ ಏನಾದರೂ ಇತ್ತು ಅಂದರೆ ತಿನ್ನೋದಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ಇವತ್ತು ನಾನು ಮಸಾಲೆ ದೋಸೆನ ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೇಲಿ curd vada ನನ್ನ ಫೇವ್ರೆಟ್, ಸೊ ಅದನ್ನು ಕೂಡ ತೊಗೊಂಡು ಬಂದಿದ್ದೀವಿ. ಈಗ ಬೇಗ ಹೋಗಿ ನಾನು ಬ್ರೇಕ್ಫಾಸ್ಟ್ನ ಮಾಡಬೇಕು. ಆಮೇಲೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಅದಾದಮೇಲೆ ಇವತ್ತು ಟ್ಯೂಸ್ಡೇ ಡೇ ಹೇಳೋದಕ್ಕೆ ಮರ್ತೋಯ್ತು. ಸೊ ಇವತ್ತು ಟ್ಯೂಸ್ಡೇ ಮಾರ್ನಿಂಗ್ 11:45 ಆಗಿದೆ. ಈಗ ಹೋಗಿ ನಾನು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತೀನಿ. ಆ್ಯಂಡ್ ಅದಾದಮೇಲೆ ತೊಗೊಂಡು ಬಂದಿರೋ ತರಕಾರಿನೆಲ್ಲ ಫ್ರಿಜ್ಜಲ್ಲಿ ಇಡಬೇಕು, ಇಲ್ಲಾಂದರೆ ಒಣಗೋಗುತ್ತೆ. ಸೊ ಹೀಗಾಗಿ ಇನ್ನು ಮನೆ ಕೆಲಸ ಎಲ್ಲ ಬಾಕಿ ಇದೆ. ಸೊ ಒಂದೊಂದಾಗಿ ಎಲ್ಲ ಮಾಡ್ಕೊಂಡು ಬರಬೇಕು. ಫಸ್ಟ್ ಹೋಗಿ ನಾನು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತೀನಿ because ತುಂಬ ಹೊಟ್ಟೆ ಹಸ್ವಾಗ್ತಾ ಇದೆ. ಆ್ಯಂಡ್ ಇವತ್ತು ನಾನು ಜೀರಿಗೆ ನೀರು ಕೂಡ ಕುಡ್ದಿಲ್ಲ because ಎದ್ದಿದ ತಕ್ಷಣ ರೆಡಿಯಾಗಿ ನಾವು ತರಕಾರಿ ತರಕ್ಕೆ ಹೋಗಿದ್ರಿಂದ ನಂಗೆ ಟೈಮ್ ಸಾಲಿಲ್ಲ. ಆ್ಯಂಡ್ ಈಗ ಕೂಡ ತುಂಬ ಲೇಟ್ ಆಗಿದೆ. ಜೀರಿಗೆ ನೀರು ಕುಡಿದ್ರೆ ಇನ್ನೊಂದು 20 ಮಿನಿಟ್ಸ್ ಆದರೂ ವೆಯ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಇವಾಗ ಹೋಗಿ ನಾನು ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಈಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ because obviously ಅಡುಗೆ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ನಾನು ಬೀನ್ಸ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಿಂದೆ ಇಲ್ಲಿ ನೀವು ನೋಡ್ಬೋದು ತರಕಾರಿನೆಲ್ಲ ಹಾಕಿಟ್ಟಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಬೇಗ ಬೇಗ ಅಡುಗೆನ ಮಾಡಿ ಮುಗಿಸ್ತೀನಿ. ಈಗ ಆಲ್ರೆಡಿ ಟೈಮ್ ಬಂದು 1 o'clock ಆಗಿದೆ. ಅದಕ್ಕೆ ಬೇಗ ಬೇಗ ನಾನು ಅಡುಗೆನ ಫಿನಿಶ್ ಮಾಡಿಬಿಡ್ತೀನಿ. ಆಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಬೇಳೆ ಎಲ್ಲ ಆಗಿದೆ. ಆ್ಯಂಡ್ ಆ ಕಡೆ ಬೀನ್ಸ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಆ್ಯಂಡ್ ನೆಕ್ಸ್ಟು ನಾನು ಪಲ್ಯಕ್ಕೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈಗ ಅಷ್ಟೇ ನಾನು ಹೇಳಿದ್ನಲ್ಲ ತರಕಾರಿ ತೊಗೊಂಡು ಬಂದೆ ಅಂತ. ಮತ್ತು ನಾನು ನುಗ್ಗೆಕಾಯಿನ ತೊಗೊಂಡು ಬಂದಿದ್ದೀನಿ. ಇದು 1/4 kg ಅಂತೆ, ಬರೀ 10 ರೂಪಾಯಿ. ಸೊ ಹಾಗಾಗಿ ತೊಗೊಂಡು ಬಂದೆ. ಇವತ್ತು ನಾನು ನುಗ್ಗೆಕಾಯಿ ಸಾರನ್ನು ಮಾಡ್ತಾಯಿಲ್ಲ, ಬಟ್ ನುಗ್ಗೆಕಾಯಿ ಫ್ರೈನ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಫ್ರೈ ನಾನು ತುಂಬ ಸಿಂಪಲಾಗೆ ಮಾಡ್ತೀನಿ. ಆ್ಯಂಡ್ ಏನೂ ಇಲ್ಲ, ಜಸ್ಟ್ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ನುಗ್ಗೆಕಾಯಿನ ಹಾಕ್ಬಿಟ್ಟು ಉಪ್ಪು ಖಾರ ಹಾಕಿ ನಾನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅಷ್ಟೇ ಮಾಡೋದು ನಾನು. ಅದನ್ನು ನಾನೀಗ ಬೇಗ ಮಾಡ್ತೀನಿ, ಯಾಕಂದರೆ ಲೇಟ್ ಆಗ್ತಾಯಿದೆ. ಆ್ಯಂಡ್ ಇನ್ನೂ ಸಾಕಷ್ಟು ಕೆಲಸಗಳಿದೆ. ಆ್ಯಂಡ್ ತರಕಾರಿ ತಂದಿರೋದನ್ನು ನಾನು ಇನ್ನೂ ತರಕಾರಿ ತಂದಿರೋದನ್ನು ತೆಗೆದಿಡಬೇಕು ಒಳಗಡೆ ಫ್ರಿಜ್ನಲ್ಲಿ, ಇಲ್ಲಾಂದರೆ ಹಾಳಾಗುತ್ತೆ. ಅಲ್ಲಿ ನಿಮ್ಗೆ ಕಾಣಿಸುತ್ತೆ ಅನಿಸುತ್ತೆ, ಅಲ್ಲೆಲ್ಲ ತರಕಾರಿ ಹಣ್ಣು ಎಲ್ಲ ಅಲ್ಲೇ ಇಟ್ಟಿದ್ದೀನಿ. ಸೊ ಅದನ್ನೆಲ್ಲ ತೆಗ್ದಿಡಬೇಕು. ಇನ್ನು ನನ್ನ ಫೇಸ್ ಆಲ್ರೆಡಿ ನೀವು ನೋಡ್ಬೋದು, ಸೆಕೆಗೆ ಫುಲ್ ಡಲ್ಲಾಗಿ ಹೋಗಿದ್ದೀನಿ. ಅಡುಗೆ ಮಾಡಿ ಮುಗಿಸಿದ ಮೇಲೆ ಫೇಸ್ ವಾಶ್ ಮಾಡ್ಕೊಬಿಟ್ಟು ಫ್ರೆಶ್ ಆಗ್ತೀನಿ, because ಅಡುಗೆ ಮಾಡೋವರೆಗೂ ನಮ್ಮ ಫೇಸ್ ಇದೇ ಥರನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಆಮೇಲೆ ನಾನು ಮಿಕ್ಕಿದ ಕೆಲಸ ಏನಿದೆಯೋ ಅದನ್ನು ಮಾಡ್ಕೊಳ್ತೀನಿ. ಇವಾಗ ನಾನು ಬೇಗ ಹೋಗಿ ನನ್ನ ಅಡುಗೆನ ಫಿನಿಶ್ ಮಾಡಿಬಿಟ್ಟು ಬರ್ತೀನಿ.
ಸೊ ನನ್ನ ಅಡುಗೆ ಕಂಪ್ಲೀಟ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು ಬೀನ್ಸ್ ಸಾಂಬಾರು ರೆಡಿ ಆಗಿದೆ. ಅದರ ಪಕ್ಕದಲ್ಲೇ ನುಗ್ಗೆಕಾಯಿ ಪಲ್ಯ ಅಥವಾ ಫ್ರೈ ಅದು ಕೂಡ ರೆಡಿಯಾಗಿದೆ. ಇದು ಇಷ್ಟೇ ಸಿಂಪಲ್ ರೆಸಿಪಿ, ತುಂಬ ಬೇಗ ಆಗುತ್ತೆ. ರೆಸಿಪಿ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಅಲ್ಲಿ ಕುಕ್ಕರ್ನಲ್ಲಿ ಅನ್ನ ಕೂಡ ಆಗಿದೆ. ಇದರ ಜೊತೆಲಿ ಮನೇಲೇ ಮಾಡಿರೋ ಅಂಥ ಮೊಸರು. ಹೊರಗಡೆ ಊಟಕ್ಕಿಂತ ಮನೆ ಊಟ ಎಷ್ಟೋ ಬೆಟರ್ ಅಲ್ವಾ? ಈಗ ಊಟ ಎಲ್ಲ ಆದಮೇಲೆ ನಾನು ತರಕಾರಿನ ಫ್ರಿಜ್ನಲ್ಲಿ ಎತ್ತಿಡೋಣ ಅಂತ ಕೂತಿದ್ದೀನಿ. ನಿಮಗೆ ಗೊತ್ತು ನಾನು ವೆಜಿಟೇಬಲ್ಸ್ನ ಐಡಿ ಬ್ಯಾಟರ್ದು ಕವರ್ನಲ್ಲಿ ಸ್ಟೋರ್ ಮಾಡ್ತೀನಿ ಅಂತ. ಸೊ ಅದನ್ನೆಲ್ಲ ನಾನು ಆಲ್ರೆಡಿ ವಾಶ್ ಮಾಡಿ ನೀಟ್ ಡ್ರೈ ಮಾಡಿ ಇಟ್ಟು ರೆಡಿಯಾಗಿ ಇಟ್ಟಿದ್ದೀನಿ. ಎಲ್ಲ ಒಂದೊಂದಾಗಿ ವೆಜಿಟೇಬಲ್ಸ್ನ ಐಡಿ ಕವರ್ಸ್ನಲ್ಲಿ ಹಾಕಿಡ್ತಾ ಇದ್ದೀನಿ. ಈ ಥರ ಹಾಕಿಡೋದ್ರಿಂದ ನಮಗೆ ನಮ್ಮ ಫ್ರಿಜ್ಜು ಏನಿದೆ ಅದು ಕೂಡ ಗಲೀಜಾಗಲ್ಲ ಆ್ಯಂಡ್ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಆ್ಯಂಡ್ not only that, ನಮಗೇನಾದರೂ ಬೇಕು ಅಂದರೆ ಒಟ್ಟಿಗೆ ತೊಗೊಳ್ಬೋದು. ಆ್ಯಂಡ್ ಎಲ್ಲ ಮಿಕ್ಸ್ ಮಾಡಿ ಒಂದೇ ಜಾಗದಲ್ಲಿ ಹಾಕಿಟ್ಟಿದ್ದಾಗ ನಮಗೆ ತೊಗೊಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಮೆಥಡ್ನ ಫಾಲೋ ಮಾಡ್ತೀನಿ. ಈಗ ಒಂದೊಂದಾಗಿ ನಾನು ಎಲ್ಲ ವೆಜಿಟೇಬಲ್ಸ್ನು ಐಡಿ ಕವರ್ ಬ್ಯಾಟರ್ಸ್ನಲ್ಲಿ ಹಾಕಿ ತೆಗೆದಿಡ್ತಾ ಇದ್ದೀನಿ. ಆ್ಯಂಡ್ ಈ ಥರ ಮಾಡೋದ್ರಿಂದ, ಇದು ಜಿಪ್ಲಾಕ್ ಆಗಿರೋದ್ರಿಂದ ವೆಜಿಟೇಬಲ್ಸ್ ತುಂಬ ದಿನವರೆಗೂ ಫ್ರೆಶ್ ಆಗಿರುತ್ತೆ. ನೀವು ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ನೋಡಿರ್ಬೋದು, ಬಿಗ್ ಬಾಸ್ಕೆಟ್ ಹಾಲ್ ಅಂತ. ಆವತ್ತು ನಾನು ವೆಜಿಟೇಬಲ್ಸ್ನ ತರಿಸಿದ್ದು ಒಟ್ಟಿಗೆ ಎಲ್ಲ ವೆಜಿಟೇಬಲ್ಸ್ನ. ಅದಾದಮೇಲೆ ಇವತ್ತೇ ನಾನು ತೊಗೊಂಡು ಬಂದಿರೋದು. ಈ ಮಧ್ಯೆ ಏನಾದರೂ ವೆಜಿಟೇಬಲ್ಸ್ ಖಾಲಿಯಾಗಿ ಬೇಕು ಅಂತ ಅನಿಸಿದಾಗ ಲೋಕಲ್ ಮಾರ್ಕೆಟ್ ಅಂದರೆ ಹತ್ತಿರ ಇರೋ ಶಾಪ್ಸಲ್ಲೇ ತೊಗೊಂಡು ಬಂದು ಮನೇಲಿ ಏನಕ್ಕೆ ಬೇಕೋ ಅದಕ್ಕೆ ಯೂಸ್ ಮಾಡ್ತಾಯಿದ್ವಿ. ಬಟ್ ಬಲ್ಕಾಗಿ ತಂದಿರೋದು ಇವತ್ತೇ.
ಇಲ್ಲಿವರೆಗೂ ನಾನು ಕೆಲವೊಂದು ವೆಜಿಟೇಬಲ್ಸ್ ಹಾಗೆ ಇತ್ತು, ಅದನ್ನು ಖಾಲಿ ಮಾಡ್ಕೊಂಡು ಬಂದೆ. ಸೊ ಇಷ್ಟು ದಿನ ಆಲ್ಮೋಸ್ಟ್ ಒಂದು 2-3 ವೀಕ್ಸ್ ಮೇಲಾಯಿತು ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಿ. ಆ್ಯಂಡ್ ಅಲ್ಲಿಂದ ಇಲ್ಲಿವರೆಗೂ ಅದು ಫ್ರೆಶ್ ಆಗೇ ಇತ್ತು. ಹಾಗಾಗಿನೇ ನಾನು ಈ ಮೆಥಡ್ನ ಫಾಲೋ ಮಾಡೋದು. ಆ್ಯಂಡ್ ನಾನು ವೆಜಿಟೇಬಲ್ಸ್ನೆಲ್ಲ ಆದಷ್ಟು ಕ್ಲೀನ್ ಮಾಡಿ ಇಟ್ಬಿಡ್ತೀನಿ, ತೊಗೊಂಡು ವಾಶ್ ಮಾಡಿಬಿಟ್ಟು ಯೂಸ್ ಮಾಡ್ಕೊಳ್ಳೋ ಥರ ನಾನು ಸ್ಟೋರ್ ಮಾಡ್ತೀನಿ. ಆವಾಗ ನಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ಕೆಲಸ ಮಾಡೋದಕ್ಕೂ ಕಷ್ಟ ಆಗಲ್ಲ. ಸೊ ನೀವೇ ನೋಡ್ಬೋದು, ಗೆಡ್ಡೆಕೋಸ್ದು ಇದೆಲ್ಲನೂ ಇರುತ್ತಲ್ವ, ಎಲೆದು ಸ್ಟೆಮ್ಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಕಿತ್ತು ನಾನು ಬಿಸಾಕ್ತಾ ಇದ್ದೀನಿ. ಆ್ಯಂಡ್ ಈ ಥರ ಸಪ್ರೇಟ್ ಸಪ್ರೇಟಾಗಿ ಇಡೋದ್ರಿಂದ ನಾನು ಆಗಲೇ ಹೇಳ್ದಾಗೆ ತೊಗೊಂಡು ಯೂಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಆ್ಯಂಡ್ ಒಂದಕ್ಕೊಂದು ಮಿಕ್ಸ್ ಆಗಲ್ಲ. ಈಗ ನಾನು ವೆಜಿಟೇಬಲ್ಸ್ನೆಲ್ಲ ಐಡಿ ಬ್ಯಾಟರ್ ಕವರ್ನಲ್ಲಿ ಹಾಕಿಟ್ಟಿದ್ದೀನಿ. ಶುಂಠಿ ತಂದಿದ್ದೆ 1/4 kg ಅಷ್ಟು, because ನಮ್ಮ ಮನೇಲಿ ನಿಮಗೆಲ್ಲರಿಗೂ ಗೊತ್ತು ಟೀ ಮಾಡ್ತಾ ಇರ್ತೀನಿ ನಾನು, ಶುಂಠಿ ಟೀ ಎಲ್ಲನೂ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಅದಕ್ಕೋಸ್ಕರ 1/4 kg ಅಷ್ಟು ತೊಗೊಂಡು ಬಂದಿದ್ದೀನಿ. ಈಗ ಶುಂಠಿಯಲ್ಲಿ ನಾರ್ಮಲಿ ಮಣ್ಣೆಲ್ಲ ಇರುತ್ತಲ್ವ, ಈ ಥರ ನಾನು ಒದರ್ಬಿಟ್ಟು ಅದನ್ನು ಕಂಟೈನರ್ನಲ್ಲಿ ಹಾಕಿಡ್ತೀನಿ. ಸೊ that ನಮ್ಮ ಫ್ರಿಜ್ಜು ಕೂಡ ಮಣ್ಣಾಗಲ್ಲ. ಇಲ್ಲಾಂದರೆ ಸಮ್ಟೈಮ್ಸ್ ನಾನಲ್ಲದೆ ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಆಗಲಿ ಅಥವಾ ಬೇರೆ ಯಾರಾದರೂ ಆಗಲಿ ಅವರೆಲ್ಲ ತೆಗಿತಾ ಇರ್ತಾರೆ. ಸೊ ತೆಗ್ದಾಗ ಆಬ್ವಿಯಸ್ಲಿ ಫ್ರಿಜ್ನಲ್ಲೆಲ್ಲ ಕೆಲವೊಂದು ಸಲ ಚೆಲ್ತಾರೆ. ಆ ಥರ ಇದ್ದಾಗ ನಾವು ಕ್ಲೀನ್ ಮಾಡೋದಕ್ಕೆ ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಆದಷ್ಟು ಮಣ್ಣನ್ನೆಲ್ಲ ತೆಗೆದು ನಾವು ಸ್ಟೋರ್ ಮಾಡಿ ಇಟ್ಕೊಂಡಾಗ ಅದು ನಮಗೆ ಗಲೀಜು ಆಗಲ್ಲ ಆ್ಯಂಡ್ ನಾವು ಆಗಲೇ ಹೇಳ್ದಾಗೆ ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ತೊಗೊಂಡಿದ್ದ ತಕ್ಷಣ ನಾವು ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ಅದಕ್ಕೋಸ್ಕರ ಅಂತಲೇ ಇದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ಎಲ್ಲನೂ ನೀಟಾಗಿ ಮಣ್ಣೆಲ್ಲ ತೆಗೆದು ಆಮೇಲೆ ಇದನ್ನು ಇಡ್ತೀನಿ. ಈಗ ಶುಂಠಿನೆಲ್ಲ ನಾನು ಕಂಟೈನರ್ನಲ್ಲಿ ಹಾಕಿಟ್ಟೆ. ಈ ಕಂಟೈನರ್ ನಿಮಗೆ ನೆನಪಿದೆ ಅಲ್ವಾ, ನಾನು ಸೂಪರ್ 99ನಲ್ಲಿ ಪರ್ಚೇಸ್ ಮಾಡಿದ್ದೆ. ಸೊ ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಶುಂಠಿನ ಮತ್ತು ಈರುಳ್ಳಿನ ಸ್ಟೋರ್ ಮಾಡೋದಕ್ಕೆ ಅಂತ ತೊಗೊಂಡಿದ್ದೆ. ನಾನು ಆವತ್ತೇ ಹೇಳಿದ್ದೆ ನಿಮಗೆ. ಇದರಲ್ಲೇ ನೀವು ನೋಡ್ಬೋದು ಸ್ವಲ್ಪ ಮೇಲೆ ಬಂದಿದೆ ಅಷ್ಟೇ, ಬಟ್ ಯೂಸ್ ಮಾಡ್ಬೋದು ಆರಾಮಾಗಿ, ಕೆಳಗಡೆ ಏನೂ ಬೀಳಲ್ಲ. ಆ್ಯಂಡ್ ಇದಾದಮೇಲೆ ನಾನು ನೆಕ್ಸ್ಟು ಈರುಳ್ಳಿನ ಕೂಡ ನಾನು ಸಿಪ್ಪೆನೆಲ್ಲ ತೆಗೆದು ಆದಷ್ಟು ಸ್ಟೋರ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದೇ ಥರ ನಾನು ಬೆಳ್ಳುಳ್ಳಿನ ಕೂಡ ಸ್ಟೋರ್ ಮಾಡ್ತೀನಿ. ಅದರಲ್ಲೂ ಅಷ್ಟೇ ಎಕ್ಸ್ಟ್ರಾ ಸಿಪ್ಪೆ ಏನಿರುತ್ತೆ ಅದನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ನಾನು ಸ್ಟೋರ್ ಮಾಡಿರ್ತೀನಿ. ಸೊ that ನನಗೆ ಅದನ್ನು ತೆಗೆದು ಸುಲಿಬೇಕಾದ್ರೆ ಹೆಚ್ಚಾಗಿ ಸಿಪ್ಪೆ ಬರಲ್ಲ. ಇಲ್ಲೇ ನಾನು ಆಲ್ಮೋಸ್ಟ್ ಎಲ್ಲ ತೆಗ್ದಿರೋದ್ರಿಂದ ಒಂದು ಅಥವಾ ಎರಡು ಲೇಯರ್ ಇರುತ್ತೆ, ಅದನ್ನು ಆರಾಮಾಗಿ ತೆಗೆದ್ಬಿಟ್ಟು ನಾವು ಬಿಡಿಸ್ಕೊಂಡು ಅಡುಗೆಗೆ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಕೂಡ ಸೇಮ್ ಫಾರ್ಮ್ಯುಲಾನೇ. ನಾನು ಸಿಪ್ಪೆ ಆದಷ್ಟು ತೆಗೆದಿಟ್ಬಿಟ್ಟು ಅಟ್ಲೀಸ್ಟು ಒಂದು ಅರ್ಧ ವಾರ ಆದರೂ ಬಿಸಿಲಲ್ಲಿ ಇಟ್ಬಿಡ್ತೀನಿ. ಆವಾಗ ಈರುಳ್ಳಿ ಕೂಡ ಅಷ್ಟೇ ಜಾಸ್ತಿ ದಿನ ನಮಗೆ ಯೂಸ್ ಮಾಡೋದಕ್ಕೆ ಚೆನ್ನಾಗೇ ಇರುತ್ತೆ. ಇಲ್ಲಾಂದರೆ ಕೆಲವೊಂದು ಸಲ ಹಾಳಾಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ನಾನು ಈ ಮೆಥಡ್ನ ಫಾಲೋ ಮಾಡ್ತೀನಿ.
ಈಗ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತು ಆ್ಯಂಡ್ ವೆಜಿಟೇಬಲ್ಸ್ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಾಯಿತು. ಆ್ಯಂಡ್ ಈಗ ಆಲ್ರೆಡಿ ಟೈಮ್ ಬಂದು 5:45 ಆಗಿದೆ. ಆ್ಯಂಡ್ ಈಗ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗನ್ನ ಎಂಡ್ ಮಾಡೋದಕ್ಕಿಂತ ಮುಂಚೆ ಈ ಸ್ಟಿಕ್ಕರ್ಸ್ ಬಂದಿದೆ amazon ಇಂದ, ನಾನು ಬುಕ್ ಮಾಡಿದ್ದೆ. I think last week book ಮಾಡಿದ್ದೆ, ಕೊನೆಗೂ ಇವತ್ತು ಬಂತು ನನಗೆ. ಇದರ ಪ್ರೈಸ್ ಬಂದು 188 ರುಪೀಸ್. ಆ್ಯಂಡ್ ನಾನು ಗ್ಲಾಸ್ ಜಾರ್ಸ್ ಎಲ್ಲ ತೊಗೊಂಡೆ ಅಲ್ವಾ, ಸ್ಪೈಸ್ ಜಾರ್ಸ್, ನನ್ನ kitchen ಮೇಕ್ ಓವರ್ ಮಾಡೋದಕ್ಕೆ ಅಂತ. ಆಗ ನಿಮ್ಗೆ ಹೇಳಿದ್ದೆ ಒಂದು ಲೇಬಲ್ ಟೈಪ್ ಬರುತ್ತೆ, ಅದನ್ನು ಅನ್ಸಿದ್ರೆ ನಮಗೆ ಯಾವುದ್ರಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ ಅಂತ. ಸೊ ಆ ಸ್ಟಿಕ್ಕರ್ಸ್ ಇದೇನೆ. ನಾನು ಇನ್ನೊಂದು ವ್ಲಾಗ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ಪ್ರಾಬಬ್ಲಿ ಈ ವಿಡಿಯೋ ಇವತ್ತು ಬರೋದ್ರಿಂದ ನಾಳೆ ಬರೋ ವ್ಲಾಗ್ನಲ್ಲಿ ಅದನ್ನು ನೀವು ನೋಡ್ಬೋದು, ಯಾವ ಥರ ಅಂಟಿಸ್ಬೋದು, ಅದ್ರ ಮೇಲೆ ಯಾವ ಥರ ಬರೀಬೋದು ಏನು ಅಂತ. ಸೊ ಅದನ್ನು ನೋಡಬೇಕು ಅಂದರೆ ನೀವು ನಾಳೆವರೆಗೂ ಕಾಯಲೇಬೇಕಾಗತ್ತೆ. ಒಂದು ಕೆಲಸ ಮುಗೀತು, ಏನಪ್ಪ ಅಂದರೆ ತರಕಾರಿ ಎಲ್ಲ ತೆಗ್ದಿಟ್ಟಾಯಿತು. ಅದನ್ನು ನಾನು ತಂದಾಗ್ಲಿಂದ ಅದು ಹೊರಗಡೆನೇ ಇತ್ತು. ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದಿದ್ದರಿಂದ ಅದನ್ನು ಎತ್ತಿಡೋದಕ್ಕಾಗಲಿಲ್ಲ. ಈಗ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟೆ. ಅದನ್ನು ಕೂಡ ನೀವು ನೋಡಿರ್ತೀರ, ಕೆಲಸ ಮಾಡ್ತಾ ಮಾಡ್ತಾ ಫೇಸ್ ಎಲ್ಲ ಒಂಥರ ಡಲ್ಲಾಗೋಗಿದೆ. ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ, ಬಟ್ ಸ್ಟಿಲ್ ಡಲ್ಲಾಗೆ ಕಾಣಿಸ್ತಾ ಇದ್ದೀನಿ. ಸೊ ನಿದ್ದೆ ಅಂತೂ ಬರ್ತಾ ಇಲ್ಲ, ಡೆಫಿನೆಟಾಗಿ ನಿದ್ದೆ ಅಂತೂ ಅಲ್ವೇ ಅಲ್ಲ, ಅದು ಆ ಥರ ಆಗಿದೆ ಫೇಸ್ ಡಲ್ಲಾಗಿ, ಸೆಕೆಗೆ ಅದೆಲ್ಲ ಸೇರಿಕೊಂಡು. ಆ್ಯಂಡ್ ಸಡನ್ನಾಗಿ ಬ್ಯಾಂಗ್ಳೂರು ವೆದರ್ ಚೇಂಜ್ ಆಗಿಬಿಟ್ಟಿದೆ, ಕ್ಲೌಡ್ಸ್ ಫಾರ್ಮ್ ಆಗಿದೆ ಆ್ಯಂಡ್ ಮಳೆ ಬರೋ ಥರನೇ ಅನಿಸ್ತಾ ಇದೆ, ಬಟ್ ಸೆಕೆ ಕೂಡ ಇದೆ. ಎರಡೂ ಮಿಕ್ಸ್ ಆಗಿರೋವಂಥ ವೆದರ್ ಇವತ್ತು. ಸೊ ಇವಾಗ ನಾನು ಈ ವ್ಲಾಗ್ನ ಎಂಡ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಪವರ್ ಬೇರೆ ಇಲ್ಲ, ಏನು ಮಾಡ್ತೀನೋ ಗೊತ್ತಿಲ್ಲ <laughs> ಅಪ್ಲೋಡ್ ಮಾಡೋದಕ್ಕೆ. ಅಷ್ಟೊತ್ತಿಗೆ ಪವರ್ ಬಂದರೆ ಸಾಕು. ಆ್ಯಂಡ್ ಬೇಗ ಬೇಗ ನಾನು ಈಗ ಎಡಿಟಿಂಗ್ ಮುಗಿಸಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇನ್ನೂ ಒಂದು ವಿಷಯ ನಿಮ್ಗೆ ಹೇಳಬೇಕಾಗಿತ್ತು. ನಿನ್ನೆ ನಾನು ಅಂದರೆ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೆ ಅಲ್ವಾ, ಕಡಾಯಿ ಮತ್ತು ಪ್ರೆಷರ್ ಕುಕ್ಕರ್, ಅದರ ಲಿಂಕನ್ನು ತುಂಬ ಜನ ಕೇಳ್ತಾ ಇದ್ದಾರೆ. ನಾನು ನಿನ್ನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕೋದಕ್ಕೆ ಮರ್ತೋಯ್ತು ಆ್ಯಂಡ್ ನನ್ನ ವ್ಲಾಗ್ನಲ್ಲಿ ಕೂಡ ನಾನು ಇನ್ಫಾರ್ಮ್ ಮಾಡಿರಲಿಲ್ಲ. ಸೊ ಈ ವ್ಲಾಗ್ನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀವು ಚೆಕ್ ಮಾಡ್ಬೋದು, ನಾನು ಅದರಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ತೊಗೊಳ್ಬೇಕು ಅಥವಾ ನೋಡಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಸೊ ಇದನ್ನು ಹೇಳ್ತಾ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಈಗ ಹೋಗಿ ಎಡಿಟಿಂಗ್ ಮಾಡಿ ಮುಗಿಸಿ, ಆ್ಯಂಡ್ ಆಲ್ರೆಡಿ ಕಾಫಿ ಟೈಮ್ ಆಗ್ತಿರೋದ್ರಿಂದ ಕಾಫಿ ಕೂಡ ಮಾಡಬೇಕಾಗುತ್ತೆ. ಅದನ್ನು ಮಾಡಿಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಎಲ್ಲ ಕೆಲಸನ ಫಿನಿಶ್ ಮಾಡಬೇಕಾಗುತ್ತೆ. ಇದನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ ಪ್ರೆಸ್ ಮಾಡಿ, ಯಾಕಂದರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.